ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವತ್ತು ಸಾಸಿವೆ ಬುತ್ತಿ ಮಾಡೋದು ಹೇಗೆ ಅಂತ ತೋರ್ಸಾಕತ್ತೇನೆ, ಬನ್ನಿ. ನೋಡಿ ಫ್ರೆಂಡ್ಸ್, ಸಾಸಿವೆ ಬುತ್ತಿ ಸಿಂಪಲ್ಲಾಗೆ ಮಾಡ್ಕೋಬೋದು. ನೋಡಿ, ಇಲ್ಲಿ ನಾನು ಒಂದು ಮುಟ್ಗೆಯಷ್ಟು ಹುಣಸೆಹಣ್ಣ ನೀಟಾಗಿ ಒಂದೆರಡು ತಾಸು ಮೊದಲೇ ನೀವು ಹುಣಸೆಹಣ್ಣ ನೆನೆ ಇಟ್ಕೊಂಡಿರಬೇಕು ಫ್ರೆಂಡ್ಸ್, ಯಾಕಂದ್ರೆ ಹುಣಸೆಹಣ್ಣು ನೆನೆದಷ್ಟು ಬುತ್ತಿ ಹುಳಿ ಟೇಸ್ಟ್ ಬರ್ತೈತಿ. ನೋಡಿ, ನಾನು ಒಂದೇ ಒಂದು ಮುಟ್ಗೆಯಷ್ಟು ಹುಣಸೆಹಣ್ಣು ತೊಳೆದು ಕ್ಲೀನಾಗಿ ತೊಳೆದು ರಸ ತಗೊಂಡು ಅದನ್ನು ಕುದಿಸಿಟ್ಕೊಂಡಿದ್ದೆ. ಅದರಲ್ಲೇ ಉಪ್ಪು ಹಾಕ್ಬಿಡಿ ನೀವು, ಅನ್ನಕ್ಕೇನು ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ. ಇವಾಗ ನೋಡಿರಿ, ಸಾಮಾನು ಏನೇನು ಬೇಕು ಅಂತಲೂ ತೋರಿಸ್ಬಿಡ್ತೀನಿ. ನಾವು ಬನಶಂಕರಿ ಅಮ್ಮನವ್ರ ಸನ್ನಿಧಿಗೆ ಹೊಂಟದ್ಕಂತ ನಾನು ಬುತ್ತಿ ಮಾಡ್ಕೊಂಡು ಹೊಂಟಿದ್ದೆ. ನೋಡಿ, ಇವಾಗ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ನಾನು ಸ್ವಲ್ಪ ಬೆಳ್ಳುಳ್ಳಿ ನೀವು ಎಷ್ಟು ಜನದ ಮೇಲೆ ಮಾಡ್ತಿರಲ್ಲ ಅಷ್ಟೇ. ಇದು ನನಗೆ ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ನಾವು ಪೂರ್ತಿ ವಿಡಿಯೋನ ಹಾಕೋಕ್ಕಾಗಲಿಲ್ಲ ನೋಡಿ ಇವತ್ತು. ಮತ್ತು ಅದಕ್ಕೆ ನಾನು ಸಾಸಿವೆ ಕಾಳು ಹಾಕ್ಕೊತಾ ಇದ್ದೀನಿ. ತುಪ್ಪದ ಚಮಚದಲ್ಲಿ ಒಂದು 6 ಚಮಚದಷ್ಟು ಸಾಸಿವೆ ಕಾಳು ಹಾಕ್ಕೊಳ್ರಿ. ಮತ್ತು ಕರಿಬೇವು ಹಾಕ್ಕೊಳ್ರಿ. ನೋಡಿ, ಕರಿಬೇವು ಮತ್ತು ಸಾಸಿವೆ ಕಾಳು, ಬೆಳ್ಳುಳ್ಳಿ, ಹಸೆ ಶುಂಠಿ, ಒಣ ಕೊಬ್ಬರಿ ಎಲ್ಲ ಸಾಮಾನನ್ನ ಹಾಕ್ಕೋಬೇಕು. ಇವಾಗ ಹಸೆ ಶುಂಠಿ ಹಾಕ್ಕೊತಾ ಇದ್ದೆ ನೋಡಿ. ನಿಮ್ಮ ಮನೆಗೆ ಹಸೆ ಶುಂಠಿ ಇಲ್ಲ ಅಂದರೆ ಒಣ ಶುಂಠಿನಾದರೂ ಹಾಕ್ಕೋಬೋದು, ಆದರೆ ಶುಂಠಿ ಮಾತ್ರ ಹಾಕೋಬೇಕು, ಯಾಕಂದರೆ ಸಾಸಿವೆ ಬುತ್ತಿ ತುಂಬ ಟೇಸ್ಟ್ ಬರ್ತೈತಿ ಅಂತ ಹೇಳ್ತೀನಿ. ನೆಕ್ಸ್ಟ್ ನಾನು ಇವಾಗ ನೋಡಿ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಜೀರಿಗೆ, ಕೊತ್ತಂಬರಿ ಕಾಳು ಮತ್ತು ಮೆಣಸಿನ ಕಾಳು ಅಂತೂ ಹಾಕಬೇಕು ನೀವು, ತುಂಬ ಚೆನ್ನಾಗಿ ಬರುತ್ತೆ. ಬೇಕಿದ್ದರೆ ನೀವು ಒಂದೆರಡು ಹಸೆಕಾಯಿ ಆದರೂ ಹಾಕ್ಕೋಬೋದು, ನಾನು ಹಾಕಿಲ್ಲ ಇಲ್ಲಿ. ಇವಾಗ ನೋಡಿರಿ, ನಾವು ಶುಕ್ರವಾರ ಅಮ್ಮನವರ ಅಭಿಷೇಕಕ್ಕೆ ಬುಕ್ ಮಾಡಿರೋದ್ರಿಂದ ನಾವು ಭಾನುವಾರ ಬೆಳಗ್ಗೆ, ಸಾರಿ ಗುರುವಾರ ಬೆಳಗ್ಗೆನೇ ಹೋಗಬೇಕಾಗಿತ್ತು. ಹಾಗೆ ನಾನು ಬೆಳಗ್ಗೆ ಬೇಗ ಎದ್ದು ಬುತ್ತಿ ಮಾಡ್ತಾಯಿದ್ದೆ, ನಿಮಗೂ ತೋರ್ಸೋಣ ಅಂತ ತೋರ್ಸಕತ್ತೀನಿ ನೋಡಿರಿ. ಇವಾಗ ಒಂದು ಏಲಕ್ಕಿ ಕಾಯಿ ಹಾಕ್ಕೊತೀನಿ ಮತ್ತು ಲವಂಗ, ಚಕ್ಕಿ, ಇಷ್ಟೇ ಇದಕ್ಕೆ ಸಾಮಾನು ಬೇಕಾಗಿರೋದು. ಭಾಳ ಸಾಮಾನು ಹಾಕೋಕೆ ಹೋಗ್ಬಿಡ್ರಿ, ಯಾಕಂದರೆ ಅದು ಸಾಮಾನು ಸ್ಮೆಲ್ ಬರುತ್ತೆ ಸಾಂಬಾರು ವಾಸನೆದು, ಅದಕ್ಕೆ ಹೇಳ್ತಿದ್ದೀನಿ ನೋಡಿ. ಇವಾಗ ಮೆಣಸಿಕಾಳು ಹಾಕ್ಕೊಳಕತ್ತೆ ನಾನು. ತುಂಬ ಸಿಂಪಲ್ಲಾಗಿ ಸಾಸಿವೆ ಬುತ್ತಿ ಮಾಡ್ಕೋಬೋದು ನೋಡಿರಿ. ಮತ್ತು ಟ್ರೈನಲ್ಲಿ ಊಟ ಎಲ್ಲ ಸಿಗೋದಿಲ್ಲ, ಮತ್ತು ಮಕ್ಕಳಿಗೆಲ್ಲ ಬೇಗ ಹೊಟ್ಟೆ ಹಸಿತೆ ಅನ್ನೋ ಕಾರಣಕ್ಕೆ ನಾನು ರವಾದುಂಡೆ ಮತ್ತು ಬುತ್ತಿ ಮಾಡ್ಕೊಂಡು ಹೊಂಟಿದ್ದೆ. ರೊಟ್ಟಿ ಏನು ಮಾಡಿಲ್ಲ ಫ್ರೆಂಡ್ಸ್, ಯಾಕಂದರೆ ನಮ್ಮ ಯಜಮಾನ್ರು ಬೇಡ ಅಂತ ಹೇಳಿದರು. ಮತ್ತು ಅರ್ಶಿಣ ಪುಡಿ ಹಾಕ್ಕೊಳಕತ್ತೆ ನೋಡಿರಿ, ಅಲ್ಲೇ ಊಟ ಮಾಡೋಣಂತ ಅದೇನು ಬೇಡ ಅಂತ ಹೇಳಿದರು. ಆದರೆ ನಾನು ಸುಮ್ಮನೆ ಯಾಕೆ ಇದು ಮಾಡೋದು ಅಂತ ಹೇಳಿ ಬುತ್ತಿ ಮಾಡ್ಕೊತಾ ಇದ್ದೆ. ಟ್ರೈನಲ್ಲಿ ಊಟ ಮಕ್ಕಳು ಊಟ ಮಾಡೋಕ್ಕೆ ಇಷ್ಟಪಡ್ತಾವಲ್ವ, ಹಾಗಾಗಿ ನಾನು ನೋಡಿರಿ ಇವಾಗ ಬೆಳ್ಳುಳ್ಳಿನ ಸ್ವಲ್ಪ ಒಗ್ಗರಣೆಗೆ ಬೆಳ್ಳುಳ್ಳಿ ಜಜ್ಜಿಟ್ಕೋಬೇಕಲ್ಲ, ಕರಿಬೇವು ಮತ್ತು ಬೆಳ್ಳುಳ್ಳಿನ ಈ ಕಡೆ ಒಂದು ಕುಟ್ಟ ಕಲ್ಲಲ್ಲಿ ಜಬ್ಬು ಇಟ್ಕೊತಾ ಇದ್ದೀನಿ. ಬೇಕಾದ್ರೆ ನೀವು ಸಣ್ಣಗಾದರೆ ಹೆಚ್ಚಿಟ್ಕೋಬೋದು, ನಾನು ಸಣ್ಣಗೆ ಹೆಚ್ಚೋದ್ಕಿಂತ ಜಜ್ಜಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇದನ್ನು ಫಾಲೋ ಮಾಡ್ತೀನಿ. ನೀವು ಬೇಕಾದರೆ ಇದೇ ಥರ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಸಿಂಪಲ್ಲಾಗಿ ಸಾಸಿವೆ ಬುತ್ತಿ ಮಾಡ್ಕೋಬೋದು. ನೀವು ಜನ ಎಷ್ಟಿದ್ದೀರ ಅಷ್ಟ್ರ ಮೇಲೆ ನೀವು ಸಾಮಾನು ತೊಗೋಬೋದು. ಏನಿಲ್ಲ ಅಂದರೆ 2 ದಿವಸ ನೀವು ಬುತ್ತಿನ ಹುಳಿ ಜಾಸ್ತಿ ಹಾಕಿದ್ರಿಂದ 2 ದಿವಸ ಇಟ್ಕೊಂಡು ತಿನ್ಬೋದು ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ಇದು ಮೊದಲಿಂದನೂ ಇದೆ ನೋಡಿ ಅಲ್ವಾ, ಬುತ್ತಿ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ. ಬುತ್ತಿ ಅಂದರೆ ಮೇನ್ ಇರೋದೇ ಬುತ್ತಿ ಅಲ್ವಾ, ನಾವು ಎಲ್ಲಿಗೆ ಹೊಂಟ್ರು ಬುತ್ತಿನೇ ಮಾಡ್ಕೊಂಡು ಹೋಗೋದು. ಇವಾಗ ಈ ಕಡೆ ಎಣ್ಣೆ ಕಾಯಕ್ಕಿಟ್ಟಿದ್ದೇನೆ ಒಗ್ಗರಣೆಗೆ, ಮತ್ತು ಇದು ಎಣ್ಣೆ ಕಾಯೋಷ್ಟೊತ್ತಿಗೆ ಮತ್ತು ಇದನ್ನು ನಾವು ಮಿಕ್ಸಿ ಮಾಡ್ಕೊಂಬಂದ್ಬಿಡೋಣ ಬನ್ನಿ ಫ್ರೆಂಡ್ಸ್.
ಇದಕ್ಕೈತಲ್ರಿ ಒಂದು ಸ್ವಲ್ಪನೇ ನೀರು ಹಾಕ್ಕೋಬೇಕು ನೀವು. ನೀರು ಹಾಕ್ಕೊಂಡು ಇವಾಗ ಚಟ್ನಿ ಏನು ಮಾಡ್ಕೊತಿರಲ್ಲ, ಮಸಾಲೆ ಹೆಂಗೆ ಮಾಡ್ಕೊತಿರಲ್ಲ, ಸೇಮ್ ಅದೇ ಥರನೇ ಮಾಡ್ಕೊಳ್ಳಿ. ಇದೇ ಥರ ಮಾಡ್ಕೋಬೇಕು ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಇದು. ನೀವು ಒಂದ್ಸಲ ಮಾಡಿ ನೋಡಿ ಫ್ರೆಂಡ್ಸ್, ನಾನು ಯಾವ ಥರ ಮಾಡ್ತೀನಿ ಅಂತ ತೋರಿಸಿದ್ದೀನಿ. ಈಗೆಲ್ಲರೂ ಸಾಮಾನ್ಯವಾಗಿ ಸಾಸಿವೆ ಬುತ್ತಿ ಮಾಡ್ತಾರೆ ಮತ್ತು ಎಲ್ಲರಿಗೂ ಬರುತ್ತೆ. ಆದರೆ ನಾನು ಮತ್ತು ಮಾಡಕತ್ತಿದ್ದಲ್ಲ, ನಿಮಗೂ ತೋರ್ಸೋಣ ಅಂತ ತೋರ್ಸಾಕತ್ತೀನಿ. ಇವಾಗ ನೋಡಿರಿ, ಎಣ್ಣೆನೂ ಕಾಯ್ದಿದೆ. ಇದಕ್ಕೆ ಸಾಸಿವೆ ಕಾಳು ಅಷ್ಟೇ ಹಾಕ್ತಾಯಿದ್ದೀನಿ ನಾನು, ಜೀರಿಗೆ ಹಾಕಂಗಿಲ್ಲ. ಇವಾಗ ಇದಕ್ಕೇ ಆವಾಗಲೇ ನಾನು ರುಬ್ಬಿಟ್ಟಿದ್ದೆಲ್ಲ ಬೆಳ್ಳುಳ್ಳಿ ಮತ್ತು ಕರಿಬೇವನ್ನ ಹಾಕ್ಕೊಂಡ್ಬಿಡ್ತೀನಿ ನೋಡಿ. ತುಂಬ ಅಂದರೆ ತುಂಬ ಕೋಲ್ಡ್ ಆಗಿದೆ ಫ್ರೆಂಡ್ಸ್. ಅದರಲ್ಲೇ ನಾನು ವೀಡಿಯೋ ಮಾಡ್ತಿದ್ದೆ. ಬೆಳಗ್ಗೆ 3 ಗಂಟೆಗೆ ಎದ್ದಿದ್ದೀನಿ ನೋಡಿ ಇವತ್ತು. ನೋಡಿ ಇವಾಗ ಪೇಸ್ಟ್ ಹಾಕ್ಕೊತಾ ಇದ್ದೀನಿ ನಾನು ಬೆಳ್ಳುಳ್ಳಿ ಮತ್ತು ಕರಿಬೇವಿಂದು. ಮತ್ತು ನಿಮಗೆ ನಾನು ಹೇಳಿದ್ದೆ ನಾನು ಬಾದಾಮಿಗೆ ಹೋಗ್ಬೇಕಾದ್ರೆ ವೀಡಿಯೋ ಮಾಡ್ತೀನಿ ಅಂತ. ನೆಕ್ಸ್ಟ್ ಬರೋದು ನಿಮಗೆ ಅಮ್ಮನವ್ರ ದರ್ಶನ ತೋರಿಸ್ತೀನಿ. ಮತ್ತು ನಾವು ಯಾವ ಊರಿಗೆ ಹೋಗ್ತೀವಿ ಅಂತಲೂ ನಾನು ವೀಡಿಯೋ ಹಾಕ್ತೀನಿ. ದಯವಿಟ್ಟು ನೆಕ್ಸ್ಟ್ ವೀಡಿಯೋ ನೀವು ಸ್ಕಿಪ್ ಮಾಡ್ದಂಗೆ ನೋಡಿರಿ. ಮತ್ತು ಇದಕ್ಕೆ ಹುಣಸೆ ಹಣ್ಣಿನ ರಸನ ಹಾಕ್ಕೊಳಕತ್ತೇನೆ ನೋಡಿರಿ ನಾನು. ನೀವು ಹುಣಸೆ ಹಣ್ಣಿನ ರಸದಾಗ ಉಪ್ಪು ಹಾಕಿ ಕುದಿಸಿರ್ತೀರಲ್ಲ, ಅನ್ನಕ್ಕೇನು ಉಪ್ಪು ಹಾಕೋ ಅವಶ್ಯಕತೆ ಇರಲ್ಲ. ಬೇಕಾದರೆ ನೀವು ಆಮೇಲೆ ಬುತ್ತಿ ಕಲಸಿರ್ತೀರಲ್ಲ, ಅವಾಗ ನೋಡ್ಕೊಂಡು ಹಾಕ್ಕೋಬೋದು. ಇವಾಗ ನೋಡಿರಿ, ಇದು ಫುಲ್ಲು ಕುದಿಬೇಕು ಫ್ರೆಂಡ್ಸ್. ಒಂದು 10 ನಿಮಿಷ ಕುದಿಯೋಕೆ ಬಿಟ್ಬಿಡಿ ಹುಣಸೆ ಹಣ್ಣನ್ನು ನೀವು. ಆಮೇಲೆ ಆವಾಗಲೇ ನಾವೇನು ಮಸಾಲ ರುಬ್ಕೊಂಡಿದ್ವಲ್ಲ ಬುತ್ತಿ ಸಾಮಾನು, ಅದನ್ನು ಹಾಕ್ಕೊತಾ ಇದ್ದೀನಿ ನೋಡಿ. ತುಂಬ ಹಳಕಾಗ ಮಾಡೋಕ್ಕೆ ಹೋಗ್ಬೇಡ್ರಿ, ಗಟ್ಟೆನೇ ಇರಲಿ. ಮತ್ತು ಅದನ್ನೇ ತೊಳೆದು ಸ್ವಲ್ಪ ನೀರು ಹಾಕಿದ್ದಕ್ಕೆ ಹಾಕ್ಬಿಡ್ರಿ. ಮತ್ತು ಕೈಯಿಂದ ಯೂಸ್ ಮಾಡೋಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ತಡೆಯಂಗಿಲ್ಲ ಸಾಮಾನು ಹೇಳ್ತೀನಿ. ಬೇಕಂದರೆ ಹುಳಿ ಉಳೀತು ಅಂದರೆ ನೀವು ಫ್ರಿಜ್ಜಲ್ಲಾದರೆ ಇಟ್ಕೊಬೋದು. ಹಾಗೆ ಇಟ್ಕೊಂಡ್ರೆ ಏನು ಸಮಸ್ಯೆ ಆಗಲ್ಲ, ಯಾಕಂದರೆ ಹುಳಿ ಹಾಕಿರೋದ್ರಿಂದ ಒಂದು ವಾರ ಇಟ್ಕೊಂಡು ಬೇಕಾದಾಗ ತಿನ್ಬೋದು. ಇವಾಗ ನೋಡಿ, ನೆಕ್ಸ್ಟು ನಾನು ಇದಕ್ಕೆ ಸ್ವಲ್ಪ ನೀರು ಹಾಕಿ ತೊಳೆದು ಹಾಕ್ಕೊಂಡಲ್ಲ, ಇವಾಗ ಇದು ಫುಲ್ ಒಂದು 15 ನಿಮಿಷ ಕುದಿಸ್ಬೇಕು ನೋಡಿರಿ ನೀವು. ಏನಿಲ್ಲ ಅಂದರೂ ಒಂದು 15 ನಿಮಿಷ ಕುದಿಯೋಕೆ ಇಟ್ಬಿಡಿ. ಅದು ಎಷ್ಟು ಕುದೀತತೆ ಅಷ್ಟು ಚೆನ್ನಾಗಿ ಬರ್ತೈತಿ ಬುತ್ತಿ ಹುಳಿ. ಇದೇನಾಗಲ್ಲ ಫ್ರೆಂಡ್ಸ್, ನೀವು ಫ್ರಿಜ್ ಇದ್ದರೆ ತೆಗೆದಿಟ್ಕೋಬೋದು, ಇಲ್ಲ ನಾರ್ಮಲ್ ಇಟ್ಟರು ನಡೆಯುತ್ತೆ. ಒಂದು ವಾರ ಗಂಟ್ಲೆ ಏನೂ ಆಗಲ್ಲ. ತುಂಬ ಕೋಲ್ಡ್ ಆಗಿದೆ ಫ್ರೆಂಡ್ಸ್, ಆದರೂ ಅದರಲ್ಲೇ ವಿಡಿಯೋ ಮಾಡ್ತಿದ್ದೀನಿ. ದಯವಿಟ್ಟು ನಂಗೆ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, ಇದೇ ಥರ ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ನೋಡಿರಿ, ನಿಮಗೆ ನೆಕ್ಸ್ಟ್ ವಿಡಿಯೋ ಬರೋದು ನಮ್ಮ ಬನಶಂಕರಿ ಅಮ್ಮನವ್ರ ದರ್ಶನ ತೋರಿಸ್ತೀನಿ. ಮತ್ತು ನಾವು ಎಲ್ಲಿಂದ ಹೋಗಿ ನಾವು ನಮ್ಮ ಜರ್ನಿ ಹೇಗಿರುತ್ತೆ ಅಂತಲೂ ತೋರಿಸ್ತೀನಿ. ನೀವು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ, ಮತ್ತು ಯಾರೂ ಸ್ಕಿಪ್ ಮಾಡ್ದಂಗೆ ವಿಡಿಯೋ ನೋಡಿರಿ. ನಾ ಮಾಡಿರೋ ಸಾಸಿವೆ ಬುತ್ತಿ ಹೇಗಿದೆ ಅಂತಲೂ ಹೇಳ್ರಿ. ಈ ಕಡೆ ರೈಸು ಮಾಡಿಟ್ಕೊಂಡಿದ್ದೆ ನಾನು 4 ಜನಕ್ಕಷ್ಟೇ, ನಮ್ಮ ಮನೆಯವ್ರಿಗೂ ನನಗೂ ನನ್ನ 2 ಮಕ್ಕಳಿಗೆ ಅಷ್ಟೇ ನಾನು ಮಾಡಿಟ್ಕೊಂಡು, ಏಕೆಂದರೆ ಅದು ನೈಟೆಲ್ಲ ತಡೆಯಲ್ಲ ಅನ್ನೋ ಉದ್ದೇಶಕ್ಕೆ. ನನ್ನ ಮಗನ ಬರ್ತಡೇ ಇತ್ತು ಇವತ್ತು, ಹಾಗಾಗಿ ಅಲ್ಲೇ ಊಟ ಮಾಡೋಣ ಅಂತ ಹೇಳಿದ್ರು ನಮ್ಮ ಮನೆಯವರು. ಬಾದಾಮಿಲೇ ಊಟ ಮಾಡಿಸ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಮಧ್ಯಾಹ್ನಕ್ಕೆ ಆಗೋಷ್ಟಷ್ಟೇ ನಾನು ಬುತ್ತಿ ಮಾಡ್ಕೊಂಡಿದ್ದೆ. ಎಲ್ಲರೂ ಆಶೀರ್ವಾದ ನನ್ನ ಮಗನ ಮೇಲೆ ಇರಲಿ ಅಂತ ಹೇಳ್ತೀನಿ. ನನ್ನ ಮಗನ ಹೆಸರು ವಿಕಾಸ್ ಅಂತೇಳಿ, ಎರಡನೇ ಮಗನ ಹೆಸರು, ಹಿರಿಯ ಮಗನ ಹೆಸರು ಆಕಾಶ್ ಅಂತೇಳಿ, ಆಕಾಶ್ ವಿಕಾಸ್ ಅಂತೇಳಿ ಇಬ್ಬರು ಮಕ್ಕಳು ನನಗೆ. ಇವಾಗ ನೋಡ್ರಿ, ಬುತ್ತಿ ಎಲ್ಲ ಕಲಿಸ್ತಾ ಇದ್ದೀನಿ.
ಪೂರ್ತಿ ಕಲಸಾದ್ಮೇಲೆ ನಿಮ್ಗೆ ಎಷ್ಟು ಹುಳಿ ಬೇಕೋ ಅಷ್ಟು ಹಾಕ್ಕೊಳ್ಳಿ. ನೋಡಿ, ಮಸ್ತ್ ಅಂದರೆ ಮಸ್ತ್ ಬರ್ತೈತಿ ನಮ್ಮ ಸಾಸಿವೆ ಬುತ್ತಿ. ಸ್ವಲ್ಪ ಕತ್ಲಾಗಿರೋದ್ರಿಂದ ಕಲರ್ ಬಂದಿಲ್ಲ ಅಷ್ಟೇ ಬುತ್ತಿ. ಡೇ ಆಗಿದ್ದರೆ ಇನ್ನೂ ಚೆನ್ನಾಗಿ ಬರ್ತಿತ್ತು ಅಂತ ಹೇಳ್ತೀನಿ. ಆದರೂ ಕಷ್ಟಪಟ್ಟು ವೀಡಿಯೋ ಮಾಡಿದ್ದೀನಿ. ದಯವಿಟ್ಟು ನಂಗೆ ಕಮೆಂಟ್ ಒಳಗೆ ಹೆಂಗೆ ಮಾಡಿದ್ದೆ ಅಂತ ತೋರಿಸಿ. ಈ ಕಡೆ ಚಕ್ಲಿ ಮಾಡ್ಕೊಂಡಿದ್ದೆ, ಮತ್ತು ರವೆ ದುಂಡಿನೂ ಕಟ್ಕೊಂಡಿದ್ದೆ, ಶೇಂಗಾ ಚಟ್ನಿನೂ ಮಾಡ್ಕೊಂಡಿದ್ದೆ. ಶೇಂಗಾ ಚಟ್ನಿ, ಬುತ್ತಿ ಮತ್ತು ಚಕ್ಲಿ ನಿಪ್ಪಟ್ಟನ್ನು ಮಾಡ್ಕೊಂಡಿದ್ದೆ. ತೋರಿಸಿಲ್ಲ ಫ್ರೆಂಡ್ಸ್ ನಿಮಗೆ ವಿಡಿಯೋ, ಅದನ್ನು ಹಾಕ್ತೀನಿ ಬೇಕಾದ್ರೆ. ನಿಪ್ಪಟ್ಟು ಮಾಡಿರೋದು ಚಕ್ಲಿ ವಿಡಿಯೋ ಹಾಕಿದ್ದೆ ಆಲ್ರೆಡಿ. ನೋಡಿ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಂಗೆ ಲೈಕ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ. Okay, bye.